ಹತ್ತಿ ಹೊಲಗಳಿಗೆ ಎಲ್ಲೋ ಥ್ರಿಪ್ಸ್ ಅನ್ನೋದು ಭಾಳ ಅಟ್ಯಾಕ್ ಆಗೈತೆ. ಈ ಒಂದು ಹೀಟ್ ಕ್ಲೈಮೇಟ್ ಅಂದ್ರೆ ಮಳೆ ಕಡಿಮೆ ಆದಲ್ಲಿ, ವಾತಾವರಣ ಹೀಟ್ ಇದ್ದಲ್ಲಿ ಇದು ಭಾಳ ಅಟ್ಯಾಕ್ ಆಗೈತೆ. ನಾವು ಆಲ್ಮೋಸ್ಟ್ ಮೂರು ದಿನದಲ್ಲಿ ಒಂದು ಏಳು ಎಂಟು ಊರು ಅಡ್ಡಾಡಿದ್ದೀವಿ, ಎಲ್ಲ ಊರಲ್ಲಿ ಕೂಡ ಇದು ಅಟ್ಯಾಕ್ ಆಗೈತೆ. ಸರ್ ಈಗ ಹೇಳಿ, ಇದು ನಿನ್ನೆ Yaksha ಮತ್ತು ಆಯುಷ್ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಪ್ರೇ ಮಾಡಿದ್ದೀರಿ.
ಹೌದು.
ಸ್ಪ್ರೇ ಮಾಡಿದ್ಮೇಲೆ ನಿಮ್ಮ ಹೊಲದ ಕಂಡೀಷನ್ ಹೆಂಗಿದೆ?
ಪರವಾಗಿಲ್ಲ, ಐದು ಸಾಲ ಇರ್ತಕ್ಕಂಥದ್ದು ಒಳ್ಳೆ ಭಾಳ ಡಿಫ್ರೆಂಟ್ ಇದೆ. ಕಂಪ್ಲೀಟ್ಲಿ ಆಗಿ ಒಂದು ಎರಡು ಮೂರು ತಾಸು ನೀವು ಹೇಳಿದ್ರಿ, ಸಾಯಂಕಾಲ ಚೆಕ್ ಮಾಡಿದಾಗ ಮಾತ್ರ ಒಂದು ಟ್ರಿಪ್ಸ್ ಮಾತ್ರ ಯಾವುದೇ ಇದ್ದಿಲ್ಲ, ಡೌನ್ ಆಗಿದೆ ಅಷ್ಟರೊಳಗೆ.
ಹ್ಮ್
ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಇದೆ.
ಅಂದ್ರೆ ಈಗ ಈಗ ನಾವು ಸ್ಪ್ರೇ ಮಾಡಿ ಆಲ್ಮೋಸ್ಟ್ ಒಂದು ಹದಿನೆಂಟು ತಾಸು ಆಯ್ತು.
ಹ್ಞೂ, ಪರವಾಗಿಲ್ಲ, ಕ್ಲಿಯರಿಟಿ ಅದ.
ಈಗ ಹೆಂಗ ಅನಿಸ್ತಾ ಇದೆ?
ಅದಕ್ಕೆ ಭಾಳ ವ್ಯತ್ಯಾಸ ಇದೆ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಇದು ಸಿರವಾರ ತಾಲೂಕು ತಿಪ್ಪಲ್ದಿನ್ನಿ ಗ್ರಾಮ ಇದು. ನಾನು ಮೊನ್ನೆ ಹೇಳಿದಂಗ ಎಲ್ಲ ಹತ್ತಿ ಹೊಲಗಳಿಗೆ ಎಲ್ಲೋ ಥ್ರಿಪ್ಸ್ ಅನ್ನೋದು ಭಾಳ ಅಟ್ಯಾಕ್ ಆಗೈತೆ. ಈ ಒಂದು ಹೀಟ್ ಕ್ಲೈಮೇಟ್ ಅಂದ್ರೆ ಮಳೆ ಕಡಿಮೆ ಆದಲ್ಲಿ, ವಾತಾವರಣ ಹೀಟ್ ಇದ್ದಲ್ಲಿ ಇದು ಭಾಳ ಅಟ್ಯಾಕ್ ಆಗೈತೆ. ನಾವು ಆಲ್ಮೋಸ್ಟ್ ಮೂರು ದಿನದಲ್ಲಿ ಒಂದು ಏಳು ಎಂಟು ಊರು ಅಡ್ಡಾಡಿದ್ದೀವಿ, ಎಲ್ಲ ಊರಲ್ಲಿ ಕೂಡ ಇದು ಅಟ್ಯಾಕ್ ಆಗೈತೆ. ಇದ್ರದ್ದು ಗುಣಲಕ್ಷಣಗಳು ನಾನು ಮೊನ್ನೆ ಹೇಳಿದಂಗ ಎಲೆಗಳು ಎಲ್ಲ ಈ ತರ ಮೇಲೆ ನಿಲ್ಲುತ್ತವ, ಎಲೆ ಕೆಳಗಡೆ ಥ್ರಿಪ್ಸ್ ಭಾಳ ಅಟ್ಯಾಕ್ ಆಗಿ ರಸ ಇರ್ತಾವ. ಎಲ್ಲ ರೈತರು ಅದನ್ನ ಅಬ್ಸರ್ವ್ ಮಾಡ್ರಿ. ಈ ಹೊಲಕ್ಕೆ ನಾವು ನಿನ್ನೆ Yaksha ಮತ್ತು ಆಯುಷ್ಯ ಸ್ಪ್ರೇ ಮಾಡಿಸಿದ್ವಿ. ಆಲ್ಮೋಸ್ಟ್ ಇಪ್ಪತ್ನಾಲ್ಕು ತಾಸಲ್ಲಿ ಫುಲ್ ಕಂಟ್ರೋಲ್ ಬಂದಿದೆ, ಎಲ್ಲ ತಿಳಿಯಾಗಿದೆ, ಯಾವುದೇ ಥ್ರಿಪ್ಸ್ ಇಲ್ಲ. ದಯವಿಟ್ಟು ಎಲ್ಲ ರೈತರು ತಮ್ಮ ತಮ್ಮ ಹೊಲಗಳನ್ನ ಫಸ್ಟ್ ಚೆಕ್ ಮಾಡಿ, ಗಿಡಗಳ ಎಲೆ ತೆಳಭಾಗದಲ್ಲಿ ಚೆಕ್ ಮಾಡಿಕೊಳ್ಳಿ. ಎಲ್ಲೋ ಥ್ರಿಪ್ಸ್ ಭಾಳ ಇರ್ತಾವ. ಈಗ ಕೆಲವು ಮಲ್ಟಾ ಮತ್ತು ಗೊಲ್ದಿನ್ನಿ ಕೆಲವು ಊರುಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಡ್ಯಾಮೇಜ್ ಆಗಿ ನಿಂತು ಬಿಟ್ಟಿದೆ. ಈ ಥ್ರಿಪ್ಸ್ ಸ್ಪೀಡು ಕೂಡ ತ್ರೀ ಡೇಸ್, ಮೂರು ದಿನದಲ್ಲಿ ಹೊಲಗಳನ್ನ ಎಲ್ಲ ರಸ ಹೀರಿಬಿಡ್ತೈತಿ, ಮೂರು ದಿನದಲ್ಲಿ ಹತ್ತಿ ನಿಲ್ಲುತ್ತೆ. ಆದ ಕಾರಣ ದಯವಿಟ್ಟು ಎಲ್ಲ ರೈತರು ತಮ್ಮ ತಮ್ಮ ಹೊಲಗಳನ್ನ ಹೋಗಿ ಹತ್ತಿ ಎಲೆ ತೆಳಭಾಗದಲ್ಲಿ ಮೊದಲು ಚೆಕ್ ಮಾಡ್ಕೊಳ್ಳಿ. ಈ ಎಲ್ಲೋ ಥ್ರಿಪ್ಸ್ ಭಾಳ ಡೇಂಜರಸ್ ಇದೆ, ಭಾಳ ಡ್ಯಾಮೇಜ್ ಮಾಡ್ತಾ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ತಮ್ಮ ತಮ್ಮ ಹೊಲಗಳನ್ನ ಚೆಕ್ ಮಾಡಿರಿ. ಇಮಿಡಿಯೇಟ್ಲಿ Yaksha ಮತ್ತು ಆಯುಷ್, YK Laboratories ಅವ್ರದ್ದು Yaksha ಮತ್ತು ಆಯುಷ್ ಸ್ಪ್ರೇ ಮಾಡಿರಿ. ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ತಾಸಲ್ಲಿ ಹೊಲ ಕಂಟ್ರೋಲ್ ಆಗ್ತಾ ಇದೆ. ನಮಸ್ಕಾರ.